ತಮ್ಮ ಹೆಸರು?
ನಮ್ಮ ಹೆಸರು ಕಲಾವತಿ ಅಂತ.
ಯಾವ ಊರವರು? ಮೈಸೂರು.
ಇದೇ ಕುಕ್ರಳ್ಳಿ.
ಹಾಂ, ಈಗ ಯದುವೀರು ಒಡೆಯರವರು ಎಲೆಕ್ಷನ್ ನಿಂತವ್ರೆ, ಅವರು ಗೆಲ್ತಾರ ಅಥವಾ ಕಷ್ಟ ಇದೆಯಾ?
ಹಾಂ, ಎಲ್ಲ ದೇವ್ರ ಇಚ್ಛೆ, ನಾವೇನು ಹೇಳೋಕ್ಕೆ ಸಾಧ್ಯವಿಲ್ಲ. ಇದು ದೊಡ್ಡ ಎಲೆಕ್ಷನ್ನು, ನೋಡೋಣ.
ಯಾಕಂದ್ರೆ ಹೊಸ ಮುಖ ರಾಜಕೀಯಕ್ಕೆ
ಎಲ್ಲ ಜನ ಜನಾಭಿಪ್ರಾಯ, ರಾಜನ ಮನೆತನ ಉದ್ಧಾರ ಆಗ್ಬೇಕಾದ್ರೆ ಗೆಲ್ಲೇಬೇಕು ಅವರು, ಅಲ್ವೇ?
ಅವ್ರಿಗೆ ಅವ್ರದ್ದೇ ಆದ ಒಂದಷ್ಟು ವರ್ಚಸ್ಸಿದೆ.
ಒಂದು ಹ್ಞೂ ಇದೆ. ಮತ್ತು ಆಮೇಲೆ ಮುಂದೆ ಅವ್ರಿಗೆ ಒಂದು ಬೆಲೆ ಸಿಕ್ಕುತ್ತೆ.
ಹಾಂ, ಮಹಾರಾಜರು ಅಂತ.
ಸಿಗ್ ಗೆದ್ದರೆ ಮೈಸೂರು ಜಿಲ್ಲೆಗೆ ಒಂಥರ ಒಳ್ಳೆಯ ಹೆಸರು ಅಷ್ಟೆ.
ಹಾಂ, ಹ್ಞೂ ಹ್ಞೂ ಅಲ್ಲ, ಪ್ರತಾಪ್ ಸಿಂಹ ಅವರು ಇದ್ರು, ಇವ್ರು ಯಾಕೆ ನಿಂತರು ಅಂತ ಕೆಲವ್ರು ಅಂತಾರೆ.
ಪ್ರತಾಪ್ ಸಿಂಹ ಅವ್ರ್ಕಿನ್ನ ಇವ್ರು ಗೆಲ್ಲಬೇಕು, ಯದುವೀರವರು.
ಹ್ಞೂ ಕೆಲಸ ಮಾಡ್ತಾರೆ ಅಂತೀರ ಮಹಾರಾಜರು?
ಯಾಕೆಂದ್ರೆ ಕೆಲಸ ಮಾಡ್ತಾರೋ ಬಿಡ್ತಾರೋ ಸೆಕೆಂಡ್ರಿ, ಮಾತ್ರ ಗೆಲ್ಲೋದು ರಾಜನ ವಂಶಕ್ಕೆ ಅವರು ಬೇಕೇ ಬೇಕು ಅಂತ ನಾವು ಹೇಳ್ತೀವಿ ಅಷ್ಟೇ ಸರ್.
ಹಾಂ, ಹ್ಞೂ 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 ಅದರಿಂದ ಬಿಟ್ಕೊಡೋಕ್ಕಾಗಲ್ಲ ಅಂತೀರ.
ಇನ್ನೇನು ಬಿಟ್ಕೊಡೋಕ್ಕಾಗಲ್ಲ.
ಹಾಂ,
ರಾಜನ ವಂಶ ಇರಬೇಕು ಮೈಸೂರಲ್ಲಿ ಅಷ್ಟೇ.
ತಮ್ಮ ಹೆಸರು ಹೇಳಿ.
ನಮ್ಮ ಹೆಸ್ರು ಕಾಳೆ ಅಂತ ಸರ್.
ಯಾವ ಊರವರು?
ನಾವು ಇದೇ ಸರಸ್ವತಿಪುರಂ ಕುಕ್ರಳ್ಳಿಯವರು.
ಹಾಂ, ಈಗ ಯದುವೀರವರು ಎಲೆಕ್ಷನ್ ನಿಂತಿದ್ದಾರೆ, ಏನು ಹೇಳ್ತೀರಾ?
ಅವ್ರು ನಿಂತಿದ್ದಾರೆ, ಅವ್ರ ಮನೆತನಕ್ಕೆ ನಮಗೆ ಎಲೆಕ್ಷನ್ಗೆ ಬರೋದಕ್ಕೆ ಇಷ್ಟ ಇರಲಿಲ್ಲ. ಆದರೆ ಅವರು ಯಾರ್ಯಾರೋ ಮಾತುಗಳು ಕೇಳಿ ಅವರು ಮಾಮನೋ ಅವರ ಅವ್ರ ಮಾ ದೊಡ್ಡ ಮಾಮನ ಹೆಣ್ಣು ಕೊಟ್ಟ ಮಾನೋ ಯಾವ ಮಾಮನೋ ಸೇರಿಸಿ ಇದು ಮಾಡಿದ್ದಾರೆ. ಆದ್ದರಿಂದ ಅದು ನಮ್ಗೆ ಇಷ್ಟ ಇಲ್ಲ. ಎಲ್ಲ ಎಲ್ಲೆಲ್ಲಿಂದ ಬಸ್ಸುಗಳಲ್ಲಿ ಅವು ಇದ್ರಲ್ಲಿ ಬಂದು ಅವರು ಬಂದು ಬಂದು ಜಾಗದಲ್ಲೆಲ್ಲ ಕೈ ಮುಗಿಯೋಂಥ ಸ್ಥಳದವ್ರಿಗೆ ಅವ್ರು ಬಂದು ಇಲ್ಲಿ ನಾಗರಿಕತೆಯವರು ಪಬ್ಲಿಕ್ಕಾಗಿ ಕೈ ಮುಗಿದು ನಿಂತ್ಕೊಂಡು ನನಗೆ ಓಟ್ ಹಾಕಿ ಅನ್ನೋದು ಅದು ನಮಗೆ ಇಷ್ಟವಿಲ್ಲ.
ಹ್ಞೂ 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 ಅವರು ಅವ್ರದ್ದೇ ಆದ ಒಂದು ಆ ಗತ್ತಿದೆ, ಆ ಒಂದು ಸ್ಟೇಜ್ ಇದೆ, ಅಲ್ಲೇ ಇರಬೇಕಾಗಿತ್ತು ಅಂತ.
ಒಂದು ಅಲ್ಲೇ ಇರಬೇಕಾಯಿತು.
ಹ್ಞೂ
ಈ ರಾಜಕೀಯಕ್ಕೆ ಅವರು ಬಂದದ್ದು ನಾವು ಮೂರನೇ ಮರಿ ಸ್ಥಾನವೋ ಎಂಥ ಸ್ಥಾನವೋ ಇವರು ಬಂದದ್ದು ನಮಗೆ ತಪ್ಪು.
ಹ್ಞೂ
ಅವ್ರ ಮನೆಯಲ್ಲಿ ಅವ್ರ ಅರಮನೇಲಿದ್ದು ಎಲ್ಲೆಲ್ಲಿಂದ ಬಂದು ನಾವು ಹೋಗಿ ಅರಮನೆ ಬಾಗ್ಲು ಹಾಕಿ ಮುಟ್ತಿದ್ದಂಗೆ ಕೈ ಮುಖ ಒಳಗಡೆ ಹೋಗಿ ಬರೋವಂಥ ಜಾಗದಲ್ಲಿ ಅವ್ರು ಬಂದು ಇಲ್ಲಿ ಪಬ್ಲಿಕ್ಕಾಗಿ ನಾಗರಿಕತೆಗೆ ಕೈ ಮುಗಿಯೋದು ಕಷ್ಟ.
ಹ್ಞೂ ರಾಜಕೀಯ ಬೇಕಾಗಿಲ್ಲ ಅಂತಿದ್ದಾರೆ.
ಅವ್ರಿಗೆ ರಾಜಕೀಯ ಬೇಕಾಗಿರಲಿಲ್ಲ.
Thank you. ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು.
ಏ ಹೇಳಿದ್ನಲ್ಲ, ಬಿ ಜೆ ಪಿಯಿಂದ ಒಂದು ನಾಯಿ ನಿಲ್ಲಿಸ್ಬಿಟ್ರೂ ಮೋದಿ ನೋಡ್ಕೊಂಡು ಕಣ್ಣು ಮುಚ್ಕೊಂಡು ನಾವು ನಮ್ಮ ದೇಶ ಬೇಕು ಅಂದರೆ ಕಣ್ಣು ಮುಚ್ಕೊಂಡು ಓಟ್ ಹಾಕ್ಬಿಟ್ಟು ಬರಬೇಕು.
ಹ್ಞೂ ಅಂದರೆ ಅಷ್ಟು ಕಂಡೀಷನ್ ಆಗಿ ಹೇಳ್ತಾ ಇದ್ದೀರಾ ಅಂದರೆ?
ಮತ್ತು ಅಲ್ಲ ಸ್ವಾಮಿ, ಈಗ ಹತ್ತು ವರ್ಷದಿಂದ ಈಗ ಆಗಿರೋ ಚೇಂಜ್ಗಳು ಗೊತ್ತಾಗ್ತಾ ಇಲ್ವಾ?
ಹಾಂ ಹಾಂ ಹ್ಞೂ ಅರವತ್ತು ವರ್ಷದಿಂದ ಮಾಡದೇ ಇರೋದು ಈಗ ಹತ್ತು ವರ್ಷ ಆಗಿದೆ ಅಂತೀರಾ?
ಏನು ಸರ್ ಹಿಂಗೆ ಹೇಳ್ತೀರಾ?
ತುಂಬ ಚೇಂಜಸ್ ಆಗಿದೆಯಾ?
ಒಳ್ಳೆ ಚೆಂದ ಆಯಿತು. ಈಗ ಭಾರತ, ಇಂಡಿಯಾ ಭಾರತ ಅಂತಂದರೆ ಎಲ್ಲರೂ ಒಂಥರ ತುಚ್ಛವಾಗಿ ಕಾಣ್ತಿದ್ರು. ಇವಾಗ ತಲೆ ಕೈ ಮುಗಿ ಸೆಲ್ಯೂಟ್ ಹೊಡಿತಾ ಇದ್ದಾರೆ.
ಹೌದು.
ಅವ್ರು ಅದೆಷ್ಟೋ ವರ್ಷಕ್ಕೆ ಲಾಸ್ಟು ಅಂತಿದ್ರು, ಅವ್ರು ಸಾಯೋವರೆಗೂ ಇರಬೇಕು ಅವರು ನರೇಂದ್ರ ಮೋದಿ.
ಹ್ಞೂ
ಏನಾದ್ರು ಬದಲಾವಣೆಗಳು ಬರ್ತವೆ.
ಹ್ಞೂ ಹ್ಞೂ ಬುದ್ಧಿವಂತಿಕೆ ಇದೆ, ಜಾಣತನ ಇದೆ ಅಂತೀರಾ? ಕೆಲಸ ಮಾಡಿ ಹ್ಞೂ
ಜಾಣತನ ಅಂತಲ್ಲ, ಈಗ ಅಕ್ಕಪಕ್ಕದವ್ರು ಕೆಲಸ ಮಾಡಲಿ ಬಿಡಲಿ, ಅವ್ರು ಮಾಡ್ತಾ ಇದ್ದಾರೆ ಅಲ್ವಾ, ಅವ್ರು ಸ್ಟ್ರಿಕ್ಟ್ ಆಗಿದ್ದಾರೆ ಅಲ್ವಾ.
ಪ್ರಯತ್ನ ಪಡ್ತಾ ಇದ್ದಾರೆ.
ಪ್ರಯತ್ನ ಏನು ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡ್ತಿದ್ದಾರೆ, ಪ್ರಯತ್ನ ಪಡ್ತಾ ಇಲ್ಲಲ್ಲ, ಕೆಲಸ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಮಾಡಲೇಬೇಕು ಅಂತಲೇ ಮಾಡ್ತಾ ಇದ್ದಾರೆ.
ಮತ್ತು.
ಆ ಗುಂಡಿಗೆ ಎಲ್ಲ ಬರೋಕ್ಕಿಲ್ಲ, ಎಲ್ಲರಿಗೂ ಬರೋಕ್ಕಿಲ್ಲ.
ದುಡ್ಡಿಗೋಸ್ಕರ ಮಾಡ್ತಾರೆ.
ಹ್ಞೂ ಖಂಡಿತ
ಹ್ಞೂ, ಸ್ವಾರ್ಥ ಇಲ್ಲದಿರೋರ್ಗೆ ಮಾತ್ರ ಬರುತ್ತೆ. ಹ್ಞೂ,
ಕಣ್ಣು ಕಾಣ್ತಾ ಇದೆಯಲ್ಲ ಸರ್ ಇವತ್ತು.
ಈಗ ದುಡ್ಡು ಕಾಸು ಸಂಪಾದನೆ ಮಾಡಬೇಕು ಅಂತ ಆಸೆ ಇಟ್ಕೊಂಡು.
ಯಾರಿಗಾಗಿ ಮಕ್ಕಳಿದ್ದವ ಮರಿ ಇದ್ದವ ಅವರು ಸಂಪಾದನೆ ಮಾಡಿ ಗುಡ್ಡಾಕ್ಬಿಟ್ಟು ಹೋಗೋಕ್ಕೆ.
ಹ್ಞೂ,
ಈಗ ಇವರೆಲ್ಲ ಇವ್ರ ಮಕ್ಕಳು ಮರಿಗಳನ್ನೇ ನಿಲ್ಸ್ಕೊತಾ ಇದ್ದಾರಲ್ಲ, ಎಷ್ಟು ಜನ ನಮ್ಮ ಮಕ್ಕಳಿಗೆ ಸೀಟ್ ಕೊಂಡಿಲ್ಲ ಅಂತ ಗಲಾಟೆ ಮಾಡ್ತಾ ಇದ್ದಾರೆ.
ಹೌದು
ದೇಶಕ್ಕಾಗಿ ಯಾರು ಯೋಚನೆ ಮಾಡ್ತಾ ಇಲ್ಲ. ನಮ್ಮ ಮಕ್ಳಿಗೆ ಸೀಟ್ ಸಿಕ್ಕಲಿಲ್ಲ, ನನ್ನ ಹೆಂಡ್ತಿಗೆ ಸಿಕ್ಕಲಿಲ್ಲ, ನಾನು ಇವ್ರಿಗೆ ಸಿಕ್ಕಲಿಲ್ಲ ಅಂತ ಮಾತಾಡ್ತಾ ಇದ್ದಾರೆ. ದೇಶಕ್ಕಾಗಿ ಯಾರು ಯೋಚನೆ ಅವ್ರು ದೇಶಕ್ಕಾಗಿ ಮಾಡ್ತಾ ಇದ್ದಾರೆ, ಮಾಡಲಿ ಬಿಡಿ.
ಹೌದು, ಬರಲಿ ಹೆಂಗಾದ್ರೆ ಇನ್ನೊಂದು ಐದು ವರ್ಷ ಅಂತೀರಾ?
ಐದು ವರ್ಷ ಇಲ್ಲದ್ರೆ ಇಪ್ಪತ್ತು ವರ್ಷ ಇರಲಿ ಬಿಡಿ, ಅವ್ರು ಸಾಯೋವರೆಗೂ ಇರಲಿ.
ಆಗಲಿ. <laughs> ತಮ್ಮ ಹೆಸರು ಏನು ಹೇಳಿದ್ರಿ ಸರ್?
ನಾಗೇಂದ್ರ ಅಂದ್ಬಿಟ್ಟು.
ಮೈಸೂರವರೇ.
ಹಾಂ ಖಂಡಿತ
ಇಲ್ಲಿ ಯದುವೀರವರು ಮೈಸೂರಲ್ಲಿ ಎಲೆಕ್ಷನ್ ನಿಂತಿದ್ದಾರೆ ಈಗ.
ಖಂಡಿತ
ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ಮಿಸ್ ಆಗಿದೆ. ಅದರಿಂದ ಏನಾದರೂ ಈಗ ಜನ ಬ ವೋಟ್ ಕೊಡ್ತಾರಾ ಅಥವಾ ಬದಲಾವಣೆ ಏನಾದ್ರು?
ಬದಲಾವಣೆ ಆಗೋ ಚಾನ್ಸಸ್ ಜಾಸ್ತಿ ಇದೆ.
ಹ್ಞೂ,
ಯಾಕೆಂದರೆ ಪ್ರತಾಪ್ ಸಿಂಹ ಕೆಲಸ ಮಾಡ್ತಿದ್ರೆ ಯದುವೀರವ್ರಿಗೆ ಬೇಕಾಗಿರಲಿಲ್ಲ.
ಹಾಂ ಹಾಂ ಹ್ಞೂ, ಅವರು ಅವ್ರ ಲೆವೆಲಲ್ಲೇ ಇರಬೇಕಾಗಿತ್ತು ಅಂತೀರಾ?
ಖಂಡಿತ.
ಹಾಂ ಹಾಂ
ಈಗ ನಾವು ಕೈ ಮುಗಿಯೋ ದೇವರು ದೇವಸ್ಥಾನದಲ್ಲಿದ್ದರೆ ಮಾತ್ರ ಚೆಂದ.
ಹಾಂ ಹ್ಞೂ
ಈಚೆಗೆ ಬಂದ್ಬಿಟ್ರೆ ದೇವಸ್ಥಾನಕ್ಕೆ ಅದು ವ್ಯಾಲ್ಯೂ ಇಲ್ವಲ್ಲ ದೇವ್ರಿಗೆ, ಆ ದೇವಸ್ಥಾನನೇ ಅನ್ಸ್ಕೊಳಕ್ಕಿಲ್ಲ ಅವಾಗ.
ಹ್ಞೂ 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 <laughs> ಹೌದೌದು.
ಖಂಡಿತ ಅಲ್ಲ.
ಈಗ
ಪ್ರತಾಪ್ ಸಿಂಹ ಕೆಲಸ ಮಾಡಿದ್ದಾರೆ, ಕೆಲಸ ಮಾಡಿರೋದು ಕಣ್ಣು ಕಾಣ್ತಾ ಇದೆ.
ಹಾಂ ಹಾಂ ಹ್ಞೂ,
ಕಣ್ಣು ಕಾಣ್ದೇ ಇದ್ದಿದ್ರೇನೋ ನೀವು ಹೇಳ್ದಂಗೆ ಒಪ್ಕೋಬೋದು.
ಈಗ ಯದುವೀರವ್ರ ಬಗ್ಗೆ ಏನು ಹೇಳ್ತೀರ? ಅವ್ರು ಎಲೆಕ್ಷನ್ ನಿಂತವ್ರು ಫಸ್ಟ್ ಟೈಮು.
ಸಾರ್ ನಾವು ಹದಿನೇಳು ರಾಜರು ರಾಜರಂಗೆ ಇರಬೇಕು.
ಹ್ಞೂ,
ಸೋತ್ಬಿಟ್ರೆ ಮರ್ಯಾದೆ ಪ್ರಶ್ನೆ ಅಲ್ವಾ? ಓಟ್ ಹಾಕೋದೇನು ಬಿಡಿ, ಎಲ್ಲರೂ ಹಾಕ್ತಾರೆ, ಒಬ್ರು ಹಾಕ್ತಾರೆ ಒಬ್ರು ಬಿಡ್ತಾರೆ.
ಹೌದು,
ಆದ್ದರಿಂದ ರಾಜರು ರಾಜರಂಗೆ ಇದ್ದರೆ ಒಳ್ಳೆಯದು.
ರಾಜರಂಗೆ ಇರಬೇಕಾಗಿತ್ತು, ಮಂತ್ರಿ ಆಗಬ.
ರಾಜರಂಗೆ ಇರಬೇಕು, ಯಾವತ್ತು ಮಂತ್ರಿ ಆಗಬಾರ್ದು. ದೇವರು ದೇವ್ರಂಗೆ ಇರಬೇಕು ಅಲ್ವೇ?
ಹಾಂ
ನಾವು ಕೈ ಮುಕ್ಕೋರು ಬಂದರೆ ಅವ್ರ ಕೈ ಮುಖ ಬರಬಾರ್ದು.
ಹ್ಞೂ,
ರಾಜರುಗಳು ಹಂಗೆ ಇರಬೇಕು, ರಾಜರಂಗೆ ಇರಬೇಕು ಅಂತ ನಮ್ಮ ಬಯಸು.
ಈಗ ನಿಂತು ಬಿಟ್ಟವ್ರೆ, ಏನು ಮಾಡೋದು ಈಗ? ಎಲೆಕ್ಷನ್ ನಿಂತು ಆಗೋಯ್ತು.
ಏನು ಮಾಡೋದು ಸರ್, ಹಾಕೋದು ಹಾಕೋಣ ಹಾಕೋಣ ಗೆಲ್ಸೋಕೆ ನಾವು ಹಾಕ್ತೀವಿ, ಓಟ್ ಹಾಕ್ತೀವಿ.
<laughs>
ಆದರೆ ಎಲ್ಲ ಹಾಂ ಈಗ ಬೇರೆಯವ್ರು ಹಾಕ್ತಾರೆ ಅಂತ ಏನು ಗ್ಯಾರಂಟಿ ಇದೆ ಅಲ್ವಾ?
ನಿಲ್ಲಕ್ಕೂ ಮುಂಚೆ ಯೋಚನೆ ಮಾಡಿದರೆ ಸರಿ, ನಿಮ್ಮ ಮಾತು ಸರಿ ಇತ್ತು. ಹ್ಞೂ,
ಹಾಕೋಣ ನಾವು, ನಮ್ಮ ಮೈಸೂರು ಅಲ್ವಾ, ನಾವು ಮೈಸೂರಿನಿಂದ ಹಾಕಿ ಹಾಕೋಣ ಓಟ್ ಹಾಕೋಣ ಓಟ್ ಹಾಕೋಣ ಸರ್ ನಾವು ಹಾಕ್ತೀವಿ ಸರ್ ಓಟ, ನಮ್ಮ ರಾಜರಲ್ವ ಹಾಕ್ತೀವಿ.
ಹಾಂ, ಐದು ವರ್ಷ ನೋಡೋಣ ಅಂತೀರಾ? ಹಾಂ ಹ್ಞೂ,
ಬೇರೆ ಕಡೆ ಹಂಗಿರ ಹೆಂಗಿರುತ್ತೆ ಅಂತ ಹೇಳೋಕ್ಕಾಗಲ್ವಲ್ಲ ಸರ್.
ಅಲ್ಲ ಕೆಲಸ ಮಾಡಲಿಲ್ಲ ಅಂದ್ರೆ ಅವರು ಐದು ವರ್ಷ.
ಕೆಲಸ ಮಾಡಲ್ಲ ಅಂದ್ರೆ ಯಾರೂ ಹಾಕಲ್ಲ ಸರ್ ಓಟ. ಈ ಪ್ರತಾಪ್ ಸಿಂಹ ಅವರು ಇಲ್ಲೂ ನಮ್ಮ ಸರಸ್ವಪುರಂಗೆ ಬಂದಿಲ್ಲ, ಕೊಕ್ಕಳಿಗೂ ಬಂದಿಲ್ಲ, ಸರಸ್ವಪುರಂಗೆ ಏನು ವಿಸಿಟೇ ಕೊಟ್ಟಿಲ್ಲ, ಏನು ಮಾಡೇ ಇಲ್ಲ ಅವರು.
ಹಾಂ
ಆದ್ದರಿಂದ ನಾವು ಅವ್ರಿಗೆ ಹಾಕ್ತಾನೆ ಇರಲಿಲ್ಲ ಬಿಡಿ, ಅವ್ರು ಇಂಚೂರು ಹಾಕ್ತಿರ್ಲಿಲ್ಲ, ಓಟೇ ಹಾಕ್ತಿರ್ಲಿಲ್ಲ.
ಹ್ಞೂ ಹ್ಞೂ,
ನೋಡೋಣ, ಅಂಬ್ರ ಮಹಾರಾಜರು ನಿಂತವ್ರೆ, ನೋಡೋದು ಏನಾಗುತ್ತೆ ಅಂತ ಮುಂದಕ್ಕೆ ನೋಡೋಣ.
ಮಹಾರಾಜರು ಒಂದ್ಸರಿ ಗೆಲ್ಸೋಣ ಅಂತ. <laughs> ಹಾಂ ಹಾಂ
ಯಾಕೆ ಒಳ್ಳೇದು, ಗೆದ್ದರೆ ಒಳ್ಳೇದು, ಸೋತ್ರು ಮಾತ್ರ ಮರ್ಯಾದೆ ಪ್ರಶ್ನೆ, ಹಿಂಗೆ ನಿಂತ್ಕೊಬಿಟ್ರಲ್ಲ ಹಂಗೆ ಸೋತ್ಬಿಟ್ರಲ್ಲ ಅಂತ ಮರ್ಯಾದೆ ಹೋಗುತ್ತೆ.
ಹ್ಞೂ ಹ್ಞೂ,
ಆಮೇಲೆ ಏನು ಗೊತ್ತಾ ಸರ್, ಸೇಮ್ ಯಾರು ಯಾರು ನಿಂತ್ಕೊಳ್ಳಿ, ರಾಜರೇ ನಿಂತ್ಕೊಳ್ಳಿ, ಯಾರೇ ನಿಂತ್ಕೊಳ್ಳಿ, ಮಾತಾಡೋದು ಭಾವನೆಗಳು ಚೇಂಜ್ ಆಗುತ್ತೆ.
ಹೌದು
ಹೇಳಿ ರಾಜರಂತ ಬೇಕಾದ್ರೆ ಏ ಅವ್ನು ಬಂದೇ ಇಲ್ಲ ಅಂತ ಬಾಯೆಲ್ಲ ಬಂದ್ಬಿಡ್ತದೆ.
ಹೌದು ಹ್ಞೂ
ನಾವು ರಾಜರಂತ ಕೈ ಮುಗಿಯೋರು ನಾವು ಅಂದ್ಕೋತೀವಿ ಬಿಡಿ, ನಮ್ಮ ಮಹಾರಾಜರು ಏನಾತಗೆ ಅನ್ಕ ಅನ್ಕೋಬೋದು. ಬೇರೆಯವ್ರು ಮಾತ್ರ ಮರ್ಯಾದೆ ಮಾತಾಡ್ತಾರೆ.
ಹ್ಞೂ
ಅದು ಬೇಕಾ ಅವ್ರಿಗೆ? ಬೇಡ ತಾನೆ.
ಹ್ಞೂ
ಹಂಗೆಲ್ಲ ಯಾರಕ್ಕೆ ಒಂದು ಮಾತು. ಈಗ ಶಿವರಾಜ್ ಕುಮಾರ್ ಅವ್ರು ನೋಡಿ, ಶಿವರಾಜ್ ಕುಮಾರ್ ಅವರು ಎಲೆಕ್ ಎಲೆಕ್ಷನ್ ನಿಂತ್ಕತಿ ಅಂದರು, ನಿಲ್ಲಿಸ್ತೀನಿ ಅಂದರು.
ಹ್ಞೂ ಹೌದು.
ಯಾರು ಕಾಂಗ್ರೆಸ್ ಕಡೆಯಿಂದ. ಅವ್ರೇನಂದರು, ನಾವು ಇದೇ ಸಾಕು ನಮಗೆ, ಫಿಲಮೇ ಸಾಕು, ನಾವು ಆ್ಯಕ್ಟರ್ ಸಾಕು, ನಮ್ಮ ತಂದೆ ಏನು ಹೇಳ್ಕೊಟ್ಟಾರೆ ಅದೇ ಸಾಕು ಅಂತ ಅವರು ಬೇಡ.
ಹಾಂ ಹೌದು. ಹ್ಞೂ ಹ್ಞೂ
ಅದು ಒಳ್ಳೆತನ.
ಹ್ಞೂ
ಮರೆ ಮರ್ಯಾದವಾಗಿ ಇದ್ರಲ್ಲಿ ಮರ್ಯಾದೆ ಹೊರ್ಟೋಗ್ಬಿಡ್ತದೆ ನೋಡಿ ಸರ್. ಯಾರು ನಿಂತ್ಕೊಳ್ಳಿ ಮರ್ಯಾದೆ ಮೂರು ಕಾಸು ಕರಾದ ಹೋಯ್ತದೆ. ನಿಜ ತಾನೆ?
ರಾಜಕೀಯನಾಗಿ ಅಂತೀರ?
ರಾಜಕೀಯ ಹಂಗೆ ಸರ್, ಇಲ್ಲಿಂದ ಅಲ್ಲಿಗೆ ಹೇಳೋದು, ಅಲ್ಲಿಂದ ಇಲ್ಲಿಗೆ ಹೇಳೋದು ರಾಜಕೀಯ. ಈಗ ಈ ಪಕ್ಷಕ್ಕೆ ಹೋಯ್ತಾರೆ, ಆ ಪಕ್ಷ ಈ ಪಕ್ಷಕ್ಕೆ ಹೇಳ್ತಾರೆ, ಈ ಪಕ್ಷದಿಂದ ಆ ಪಕ್ಷಕ್ಕೆ ಹೇಳ್ತಾರೆ.
ಹಾಂ
ಆದ್ದರಿಂದ ಅದು ಮರ್ಯಾದೆ ಇರಕ್ಕಿಲ್ಲ. ಒಳ್ಳೇದಾಗಲಿ ಸರ್, ಒಟ್ಟು ನಾವು ಹರಸ್ತೀವಿ, ಮಹಾರಾಜರಲ್ವಾ, ಹರಸ್ತೀವಿ ಅಲ್ಲಿ ನಮ್ಗೆ ಒಳ್ಳೇದಾಗಲಿ ಸರ್.
ಹಾಂ ಹಾಂ ಆಯ್ತು. ಯದುವೀರ್ ಒಡೆಯರ್ ಅವರು ಎಲೆಕ್ಷನ್ ನಿಲ್ತಾ ಇದ್ದಾರೆ.
ಹಾಂ, ಹೇಳಿ.
ಅವ್ರಿಗೇನಾದರೂ ಗೆಲುವು ಇದೆಯಾ ಅಥವಾ?
ಇಲ್ಲ ಸರ್, ಅವ್ರು ನಿಂತ್ಕೊಬಾರ್ದಾಗಿತ್ತು ಸರ್ ನಮ್ಮ ಲೆಕ್ಕಾಚಾರದಲ್ಲಿ.
ಹ್ಞೂ
ಯಾಕೆ ಪ್ರತಾಪ್ ಸಿಂಹ ಅವರು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಅವ್ರಿಗೆ ಟಿಕೆಟ್ ಕೊಟ್ಟಿದ್ರೆ ಚೆನ್ನಾಗಿರೋದು. ಇಲ್ಲಾಂದ್ರೆ ಬೇರೆ ಕ್ಯಾಂಡಿಡೇಟ್ ಕೊಟ್ಟಿದ್ರು ಒಳ್ಳೇದಾಗೋದು. ಯದುವೀರವರು ಅವರು ಮಹಾರಾಜರು ಅಂದರೆ ನಾವು ಹೋಗಿ ಅವ್ರ ಕಾಲಿಗೆ ಬೀಳ್ಬೇಕು, ಅವ್ರು ಬಂದು ನಮ್ಮ ಕಾಲಿಗೆ ಬೀಳಬಾರ್ದು.
ಹ್ಞೂ
ಹಾಗೆ ಅವ್ರ ಯೋಗ್ಯತೆ ಹಂಗಿರೋದು. ಅವ್ರು ನಿಂತ್ಕೊಬಾರ್ದಾಗಿತ್ತು ಸರ್, ನಿಜವಾಗ್ಲೂ ಸೋಲ್ತಾರೆ ಅಂತ ನಮ್ಮ ರಾಜ ರಾಜರಂಗೆ ಇರಬೇಕು, ಜನ ಜನನೇ ಇರಬೇಕು. ಈಗ ಇದೇ ಲಾಸ್ಟ್ ಟೈಮ್ ನಾವು ಶ್ರೀಕಂಠದತ್ತ ಒಡೆಯವರು ಕಾಂಗ್ರೆಸ್ಸಿಗೆ ನಿಂತಿದ್ದಾಗ ಏನೋ ಒಂದು ಮರ್ಯಾದೆ ಇತ್ತು, ನಿಲ್ಲಿಸಿದ್ವಿ.
ಹೌದು. ಹ್ಞೂ
ಈಗ ಕೋಮುವಾದಿ ಪಕ್ಷ ಅಂತಾರೆ, ಅದನ್ನು ಈಗ ಯಾವ ರೇಟು ಎಲ್ಲ ರೇಟ್ಗಳು ಜಾಸ್ತಿ ಆಗುತ್ತೆ ಬಿ ಜೆ ಪಿ ಸರ್ಕಾರ ಬ ಬಂದಮೇಲೆ. ಬ ತಿರ್ಗಾ ಅದೇ ಪಕ್ಷಕ್ಕೆ ಹೋಗಿ ಸೇರ್ಕೊಂಡು ನಾನು ನಿಂತ್ಕೋತೀನಿ ಅಂತಂದರೆ ಅವ್ರ ಇಷ್ಟ ಸರ್. ಅದು ಇಲ್ಲಿ ಗೆಲ್ಲುವಂತೂ ಗ್ಯಾರಂಟಿ ಇಲ್ಲ ಸರ್, ಅವ್ರಿಗೆ ಕಷ್ಟ ಇದೆ ಸರ್.
ಕಷ್ಟ ಇದೆ ಅಂತ. ಹಾಂ
ಅವರು ಅವ್ರ ಮುಂದೆ ಯಾವುದೇ ಕ್ಯಾಂಡಿಡೇಟ್ ನಿಂತ್ಕೊಂಡ್ರು ಗೆಲುವು ಮಾತ್ರ ಬೇರೆ ಪಕ್ಷದ್ದೇ ಹೊರತು ಬಿ ಜೆ ಪಿಲಿ ಬರೋಲ್ಲ ಸರ್.
ಹಾಂ
ನಿಂತ್ಕೊಂಡು ಅವ್ರು ನಿಂತ್ಕೊಬಾರ್ದಾಯ್ತು ಲೆಕ್ಕಾಚಾರ ನೋಡಿದ್ರೆ.
ಹಾಂ ಸುಮ್ಮನೆ ಇದ್ದಿದ್ರು, ನ್ಯೂಟ್ರಲ್ ಆಗಿ ಇದ್ಬಿಟ್ಟಿದ್ರು ಆಗೋದು.
ನ್ಯೂಟ್ರಲ್ ಆಗಿದ್ದು ಚೆನ್ನಾಗಿರೋದು, ಆ ಮರ್ಯಾದೆ ಇರ್ತಿತ್ತು ಅಲ್ಲ ಮ್ಯಾಚು.
ಹಾಂ
ಅವರು ನ್ಯೂಟ್ರಲ್ ಆಗಿದ್ದಿದ್ರು ತುಂಬ ಒಳ್ಳೆ ಮರ್ಯಾದೆ ಇರೋದು ಅವ್ರಿಗೆ. ನಾವು ಈಗ ಅವ್ರಿಗೆ ಗೌರವ ಇದೆ ಮಹಾರಾಜರು ಅಂತ, ಆದರೆ ಓಟು ಬ ಓಟಿನ ವಿಷಯಕ್ಕೆ ಬಂದಾಗ ಮಾತ್ರ ನಾವಂತೂ ಅವ್ರಿಗೆ ಸಪೋರ್ಟ್ ಮಾಡಲ್ಲ.
ಹ್ಞೂ ಹ್ಞೂ.